ಇದೆ ನೋಡಿ ಯಾವ ಥರ ವಾಟ ಆಗ್ಬಿಟ್ಟಿದೆ ಒಂದು ಕಡೆಗೆ ಫುಲ್ಲು. ಆ ಗಾಡಿ ಪಕ್ಕ ಹೋಗೋಕೆ ಭಯ ಆಗ್ತೈತೆ ನನ್ಗೆ, ಆ ರೇಂಜಿಗೆ ಮಲಗಿದೆ ಆ ಗಾಡಿ. ಮತ್ತೆ ನೋಡಿ ಮತ್ತೆ ಹಂಗೆ ಓವರ್ಟೇಕ್ ಮಾಡಕ್ಕೆ ಹೋಗ್ತಾನೆ. ಆ ಕಡೆಯಿಂದ ಯಾವ್ದಾನ ಡೌನಿಗೆ ಬಂತು ನೋಡಿ, ಮತ್ತೆ ಬಂತು ನೋಡಿ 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 ಅವ್ನು ನೋಡಿ ಅವನ್ನ ನೋಡ್ಬೋದು. ಫುಲ್ಲು ಅಲ್ಲಿವರೆಗೂ ಜಾಮ್ ಆಗೈತೆ. ಏನಕ್ಕಪ್ಪ ಅಂದರೆ ಆ ಕಡೆಯಿಂದ ಅಪ್ಪು, ಈ ಕಡೆಯಿಂದ ಡೌನು, ಟರ್ನಿಂಗಲ್ಲಿ ಯಾವ್ದೋ ಗಾಡಿ ಕೆಟ್ಟು ನಿಂತಿರುತ್ತೆ, ಹಂಗಾಗಿ ಜಾಮ್ ಆಗಿರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಮತ್ತು ಮೇಲ್ಗಡೆ ಇದು ಇನ್ನೊಂದು ಘಾಟ್, ಇದು ಇದು ಅಪ್ ಸಿಗುತ್ತೆ ಫುಲ್ಲು. ಇದಂತೂ ಫುಲ್ ಜಾಮ್ ಆಗೋಗೈತೆ. ಹೆಚ್ಚು ಕಮ್ಮಿ ನಾವು ನಾಸಿಕ್ ಹೋಗೋಷ್ಟೊತ್ತಿಗೆ ಬೆಳಕರಿತೈತೆ ಅಂತ ಅನ್ನಿಸ್ತಾ ಐತೆ ನೋಡಿ. ಆ ಕಡೆಯಿಂದ ಬಂದ್ಬಿಟ್ಟು ಘಾಟಿಗೆ ಬಿಟ್ಟಿರೋದು ಅದು ಗಾಡಿ ಹೆಂಗಾಗೈತೆ ನೋಡಿ. ಏನಂದ್ರೆ ಏನೂ ಇಲ್ಲ ಗಾಡಿ ಶೇಪ್. ಘಾಟ್ ಸೆಕ್ಷನಲ್ಲಿ ಮಾತ್ರ ದಯವಿಟ್ಟು ಭಾರಿ ಹುಷಾರಾಗಿ ಗಾಡಿ ಓಡಿಸ್ಬೇಕು, ಏನು ಮಾಡೋಕ್ಕಾಗಲ್ಲ. ಮೊನ್ನೆ ಇದೇ ಗಾಡಿಯಿಂದಾನೇ ಜಾಮ್ ಆಗಿದ್ದಿಲ್ಲಿ, ಬಟ್ ಇನ್ನೂ ಈ ಗಾಡಿ ರೆಡಿ ಆಗಿಲ್ಲ ನೋಡಿ, ಅಲ್ಲೇ ನಿಂತೈತೆ ಅದು. ನಾವು ಈ ಕಡೆಯಿಂದ ಹೋಗ್ಬೇಕಾದ್ರೆ ಇದಾಗಿದ್ದು ಗಾಡಿ ನೋಡಿ, ಇದು ಆಕ್ಸಿಡೆಂಟ್ ಆಗೈತೆ ಅವತ್ತು. ನಾವು ಬರೀ ಕೆಟ್ಟ ನಿಂತೈತೆ ಅನ್ಕೊಂಡು ಶೇಪಿಂದ ನೋಡಿ ಹೆಂಗೆ ಆಕ್ಸಿಡೆಂಟ್ ಆಯ್ತು. ಓಹೋ ಹೋ, ಫುಲ್ ಒಳಗೆ ಬಂದೈತೆ, ಹಂಗಾಗಿ ರೆಡಿ ಆಗಿಲ್ಲ ಇನ್ನೇ. ಇದು ಸುಮಾರು ದಿನ ಆಗೋಯ್ತು ಇದು ನಿಂತು. ನಾವು ಈ ಕಡೆಯಿಂದ ಹೋಗ್ಬೇಕಾದ್ರೆ ನಿಂತಿದ್ದು ಗಾಡಿ, ಗಾಡಿನೇ ಹತ್ತಾ ಇಲ್ಲ ಅಪ್ಪು ಫುಲ್ಲು. ನಮ್ದು ಬೇರೆ ಫುಲ್ಲು ಫ್ರಂಟ್ ಲೋಡ್ ಆಗ್ಬಿಟ್ಟೈತೆ, ಎಕ್ಸ್ಟ್ರಾ ಕೇಳ್ತೈತೆ ನೋಡಿ. ಹಂಗೆ ಮುಂದೆ ಬಂದ್ರೆ ಮತ್ತೆ ಇಲ್ಲೊಂದು ಗಾಡಿ ಕೆಟ್ಟೋಗೈತೆ. ಘಾಟ್ ತುಂಬ ಬರೀ ಕೆಟ್ಟಿರೋ ಗಾಡಿಗಳೇ ನಿಂತಿರ್ತಾವ ಗುರು, ಏನು ಮಾಡ್ತೀರಾ. ಬೇಡ ಡೌನು ಅಣ್ಣಂದು ಆ ಕಡೆಯಿಂದ ಬರ್ಬೇಕಾದ್ರೆ ರಿಸ್ಕ್ ತಾಣೋದು ಬೇಡ, ನಿಧಾನಕ್ಕೆ ಹೋಗೋಣ. ಅಪ್ಪಾಗಿದ್ರೆ ಓವರ್ಟ್ಯಾಕ್ ಮಾಡ್ಬೋದಿತ್ತು, ಆ ಕಡೆಯಿಂದ ಗಾಡಿ ಫುಲ್ ಸ್ಪೀಡಾಗಿರ್ತದೆ. ಘಾಟ್ ಸೆಕ್ಷನಲ್ಲಿ ನೋಡಿ ಹತ್ತು ಕಿಲೋಮೀಟ್ರ್ ಸ್ಪೀಡಲ್ಲಿ ಹೋಗ್ತಾ ಇದ್ದೀವಿ ತಮಿಳ್ನಾಡು ಲಾರಿ ಹಿಂದೆ. ನೈಟ್ ಡ್ರೈವಿಂಗ್ ಸ್ವಲ್ಪ ಡೇಂಜರಸ್ಸೇ, ಬಟ್ ಏನು ಅಂದರೆ ಈ ರೋಡಲ್ಲಿ ಏನು ಟೆನ್ಷನ್ ಇಲ್ಲ, ಯಾಕಂದರೆ ಹೆವಿ ಗಾಡಿಗಳು ಯಾವಾಗಲೂ ಗಾಡಿಗಳು ಬರ್ತಾನೆ ಇರ್ತವೆ ಈ ರೋಡಲ್ಲಿ. ಸಕ್ಸಸ್ಫುಲ್ಲಿ ಓವರ್ಟ್ಯಾಕ್ ಅಣ್ಣಾಚಿ ಗಾಡಿ. ಲೆಫ್ಟಲ್ಲಿ ಜಾಗ ಉಂಟಾ ಓವರ್ಟ್ಯಾಕ್ ಹೊಡಿಯೋಕೆ ಇವ್ರನ್ನ? ಆಗುತ್ತಾ? ಆಗುತ್ತೆ ಆಗುತ್ತೆ ಆಗುತ್ತೆ. ಕಲ್ ರೋಡ್ಗೆ ಬಂದ್ಬಿಟ್ಟೈತೆ, ಹಂಗಾಗಿ ಮಿಡ್ಲ್ ಮಾಡ್ಕೊಂಡು ಹೊಡೆದಿದ್ದದನ್ನ. ಅಣ್ಣನ ನಸೀಬೆ ಸರಿಯಿಲ್ಲ ಅನ್ಸುತ್ತೆ, ಕರೆಕ್ಟ್ ಟರ್ನಿಂಗಲ್ಲಿ ಅಪ್ಪಲ್ಲೇ ಗಾಡಿ ಕೆಟ್ಟೋಗ್ಬಿಟ್ಟೈತೆ ಅಣ್ಣಂದು. ಟ್ವೆಲ್ವ್ ಇಲ್ಲ ಸದ್ಯ ಇಷ್ಟಾಗಲ ಜಾಗ ಇರೋದಕ್ಕೆ ಆರಾಮಾಗಿ ಗಾಡಿ ಪಾಸ್ ಆಗ್ತವೆ, ಇಲ್ಲ ಅಂದಿದ್ರೆ ಇನ್ನೂ ಸಮಸ್ಯೆ ಆಗೋದು. ನೋಡಿ ಗಾಡಿ ಹೆಂಗ್ ಹೋಗ್ತಾ ಇದೆ ನೋಡಿ, ಯಾವ ಥರ ವಾಟ ಆಗ್ಬಿಟ್ಟಿದೆ ಒಂದ್ ಕಡೆಗೆ ಫುಲ್ಲು. ಆ ಗಾಡಿ ಪಕ್ಕ ಹೋಗಕ್ಕೆ ಭಯ ಆಗ್ತೈತೆ ನನ್ಗೆ, ಆ ರೇಂಜಿಗೆ ಮಲಗಿದೆ ಆ ಗಾಡಿ. ಇಲ್ಲಿ ಗುಂಡಿ ಹಂಗೈತೆ ಗುರು, ಸಖತ್ತು ದೊಡ್ಡ ಗುಂಡಿ ಐತೆ, ಗಾಡಿ ಹಂಗೆ ಮಲ್ಕೊಂಡೇ ಹೋಗುತ್ತೆ. ಅದ್ರಲ್ಲಿ ಬೇರೆ ಅದು ಹೆವಿ ಹೈಟ್ ಲೋಡು, ಗಾಡಿ ಓಡ್ಸೋಕೆ ಭಯ ಆಗ್ತದಪ್ಪ ಗುಂಡಿಗಳಲ್ಲಿ. ನೋಡಿ ಅಣ್ಣ ರಾಂಗ್ ರೂಟಾಗಿ ಹೊಲ್ಟೋದ್ನು, ಆರಾಮಾಗಿ ಹೊಲ್ಟೋಗ್ಬಿಟ್ಟ. ಇವಾಗ ಓವರ್ಟೇಕ್ ಹೊಡಿಯೋನ್ ಬನ್ನಿ, ಮೂರು ಗಾಡಿಗೂ ಒಂದೇ ಸಾರಿ. ಇನ್ನು ಇಲ್ಲಿಂದ ನಾಸಿಕ್ ಬಂದು ನೋಡ್ಬೋದು ತೊಂಬತ್ನಾಲ್ಕು ಕಿಲೋಮೀಟರ್ ಐತೆ. ಎಷ್ಟೊತ್ತಾಗುತ್ತೋ ಹೋಗೋದಿನ್ನ ಗೊತ್ತಿಲ್ಲ. ಘಾಟೆಲ್ಲ ಹಚ್ಕೊಂಡ್ ಬಂದಿದ್ದಾಯ್ತು. ಇವಾಗ ಇಲ್ಲಿಂದ ಸಿಮೆಂಟ್ ರೋಡ್ ಫುಲ್ಲು. ಇದಾದ್ಮೇಲೆ ನೆಕ್ಸ್ಟು ಇನ್ನೊಂದು ಸಾರಿ ಘಾಟ್ ಸಿಗುತ್ತೆ, ಅದು ಹೇಳ್ತೀನಿ ಬನ್ನಿ ಎಲ್ಲಿ ಏನು ಅಂತ. ಇದು ಬಂದು Gujarat border, old Gujarat border. ಇವಾಗ ಇಲ್ಲ ಬಾರ್ಡ್ರ್ ಎಲ್ಲ ಮುಚ್ಚಾಕಿದ್ದಾರೆ. ಒಂದು ಗಾಡಿ ಅವನಿಂದ ಎಲ್ಲ ಗಾಡಿ ಮೋಷನ್ ಕಟ್ಟೋದು, ಆ ಮುಂದೆ ಹೋಗ್ತಾರ ಕಂಟೈನರಿಂದ ಪ್ರತಿಯೊಂದು ಗಾಡಿದು ಮೋಷನ್ ಕಟ್ಟಾಗೋದು. ನೋಡಿ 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 ಹಿಂಗೆ ಬರ್ತಾರೆ ನೋಡಿ ಹಿಂಗೆ. ಓ ಓ ಜಸ್ಟ್ ಮಿಸ್ ಗುರು, ಏನ್ ಗುರು ಅಷ್ಟು ಹೋಗೋ ಅವಶ್ಯಕತೆ ಐತೆ ನೋಡಿ. ನೋಡಿ ನನ್ನ ಮಗ ನೋಡಿ, ಆಪೋಸಿಟ್ ಗಾಡಿ ಐತೆ ನೋಡಿ. ನೋಡಿ ನನ್ನ ಮಗನ್ಗೆ ಎಷ್ಟು ದೌಲತ್ ಇರ್ಬೇಕು ನೋಡಿ, ಹೆಂಗ್ ಹೋಗ್ತಾವನೆ. ಮತ್ತೆ ಹಂಗೆ ಹೊಡಿತಾವ್ ನೋಡ್ ಗುರು. ಅಯ್ಯಪ್ಪ ಮತ್ತೆ ಏನ್ ಜನಗಳು ಗುರು ಥೂ. ಮತ್ತೆ ನೋಡಿ ಮತ್ತೆ ಹಂಗೆ ಓವರ್ಟೇಕ್ ಮಾಡಕ್ ಹೋಗ್ತಾನೆ. ಆ ಕಡೆಯಿಂದ ಯಾವ್ದಾನ ಡೌನಿಗೆ ಬಂತು ನೋಡಿ, ಮತ್ತೆ ಬಂತು ನೋಡಿ. ನೋಡಿ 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 ಅವ್ನು ನೋಡಿ ಅವನ್ನ ಮೆಟ್ನಲ್ಲಿ ಹೊಡೆಯೋರು ಯಾರು ಇಲ್ಲ ಗುರು, ಅವ್ನು ಅದಕ್ಕೆ ಹಂಗೆ ಆಡ್ತಿದ್ದಾನೆ. ಆ ಗಾಡಿ ಪಾಪ ಬ್ರೇಕ್ ಹೊಡೆದು ನಿಲ್ಸ್ಕೊಂಡ, ಇಲ್ಲ ಅಂದಿದ್ರೆ ಚಿತ್ರಾನ್ನ ಆಗೋಗೋನು. ದಿನಾ ಸಿಗ್ತಾರೆ ಗುರು ಇಂಥ ಗುಗ್ಗು ನನ್ನ ಮಕ್ಳು, ಏನ್ ಮಾಡೋದು, ದಿನಾ ಸಿಗ್ತಾರೆ. ಅವನ್ಗೊಂದು ಪೈಲಟ್ ಅನ್ಕೊಂಬಿಟ್ಟವನು ಅವನ ಅಜ್ಜಿ. ಇವನು ಅಣ್ಣ ಹೋದ, ಆಪೋಸಿಟ್ ಗಾಡಿ ಬಂತು ಬಂತು ಬಂತು. ವಾ, ಯಾವ ಧೈರ್ಯದ ಮೇಲೆ ಹೋಗ್ತಾರೆ ಗುರು, ನಮ್ಗಂತೂ ಹಂಗೆ ಹೋಗಕ್ಕೆ ಆಗಲ್ಲ. ಲೈಟಾಗಿ ನಾಲ್ಕು ಹನಿ ಮಳೆ ಬಿತ್ತು, ವೈಫರ್ ಹಾಕಿದಕ್ಕೆ ನೋಡಿ ಯಾವ ಥರ ಆಗಿದೆ ಅಂತ. ಇನ್ನೂ ಅರವತ್ನಾಲ್ಕು ಕಿಲೋಮೀಟ್ರ್ ಐತೆ ಗುರು ನಾಸಿಕ್ ನೋಡಿ. ರೋಡೇ ಸಾಕ್ತಾ ಇಲ್ಲ, ಸುಮ್ಮನೆ ಹೋಗ್ತಾ ಇದೀವಿ ಅಂದ್ರೆ ಹೋಗ್ತಾ ಇದೀವಿ ಅಷ್ಟೇ. ಆಲ್ರೆಡಿ ಹನ್ನೆರಡು ಗಂಟೆ ಕರೆಕ್ಟು. ಇನ್ನು ಗಾಡಿ ಡೀಸೆಲ್ ಹಾಕ್ಸೋದಾಗಿಂದ ಅರವತ್ತೈದು ಕಿಲೋಮೀಟ್ರ್ ಓಡಿಸಿದೀವಿ ಮೂರು ಅವರ್ಗೆ. ಘಾಟ್ ಸೆಕ್ಷನ್ ರೋಡ್ ಅಂದರೆ ಹಿಂಗೆ ಇರುತ್ತೆ, ಸಾಗಲ್ಲ ನೋಡಿ. ಇಷ್ಟದ ರೋಡ್ ಕರೆಕ್ಟಾಗಿತ್ತು, ಇವಾಗ ಅವೆಲ್ಲ ಫಾಗ್ ಮುಚ್ಕೊಂತ ಐತೆ.
ಎಲ್ಲಿ ಫಾಗ್ ಬರುತ್ತೋ, ಎಲ್ಲಿ ಅಪ್ಗಳು ಸಿಗ್ತಾವೋ, ಯಾವ ಗಾಡಿ ಮುಂದೆ ಮೋಷನ್ ಕಟ್ ಮಾಡ್ತಾರೋ ಒಂದು ಗೊತ್ತಾಗಲ್ಲ. Heavy dangerous road Nashik to ಏನು ನಾವು ವಾಲ್ಸಾದ್ ಬರ್ತೀವೋ ಅದು ಹೆವಿ ಡೇಂಜರಸ್ ರೋಡು. ಪೇಟ್ ಘಾಟ್ ಏನಾಯ್ತೋ ಇದು ಸ್ವಲ್ಪ ಹುಷಾರಾಗೆ ಓಡಿಸ್ಬೇಕು ಇಲ್ಲಿ ಗಾಡಿಗಳನ್ನ. Next R T O border ಸಿಗುತ್ತೆ, ಹೋಗ್ಬಿಟ್ಟು ಎಂಟ್ರಿ ಗಿಂಟ್ರಿ ಕೊಟ್ಕೊಂಡು ಹೋಗೋಣ ಬನ್ನಿ. ಇದೇನೇ ಬಾರ್ಡ್ರು ಸಿಗ್ತಲ್ಲ ಇಲ್ಲೇ. ಲೈಟಾಗಿ ಮಳೆ ಬರಕ್ಕೆ ಬೇರೆ ಸ್ಟಾರ್ಟ್ ಆಗಿದೆ. ಘಾಟ್ ಸ್ವಲ್ಪ ಜಾಮ್ ಆಗಿದೆ ನೋಡ್ಬೋದು, ಫುಲ್ಲು ಅಲ್ಲಿವರೆಗೂ ಜಾಮ್ ಆಗೈತೆ. ಏನಕ್ಕಪ್ಪ ಅಂದರೆ ಆ ಕಡೆಯಿಂದ ಅಪ್ಪು, ಈ ಕಡೆಯಿಂದ ಡೌನು, ಟರ್ನಿಂಗಲ್ಲಿ ಯಾವ್ದೋ ಗಾಡಿ ಕೆಟ್ಟು ನಿಂತಿರುತ್ತೆ, ಹಂಗಾಗಿ ಜಾಮ್ ಆಗಿರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಮಳೆ ಅಂತೂ ಲೈಟಾಗಿ ಬರ್ತೈತೆ, ಏನು ಸಮಸ್ಯೆ ಇಲ್ಲ. ಹಿಂದೆನೂ ಗಾಡಿಗಳು ನಿಂತಿಯಾವೆ. ಇಲ್ಲಿಗೆ ಘಾಟ್ ಜಾಮ್ ಆಗೈತೆ ಅಂತ ಹೇಳ್ತಿದ್ರೆ ಇವನು ಈ ಕಡೆಯಿಂದ ಬಂದ್ಬಿಟ್ಟು ಗಾಡಿ ಅಡ್ಡ ಹೊಡೆದು ಮತ್ತೆ ಜಾಮ್ ಮಾಡಿದ್ದಾನೆ. ಆ ಕಡೆಯಿಂದ ಗಾಡಿಗಳು ಬರ್ತಾ ಇದ್ದಾವೆ, ಇವನಿಂದ ಇವಾಗ ಅಲ್ಲಿ ನಾಲ್ಕೈದು ಗಾಡಿ ನಿಂತ್ಕೊಂಡಿದ್ದಾವೆ. ಇವ್ನು ಜಾಗ ಬಿಡ್ತಿದ್ದಕ್ಕೆ ಲೈನಾಗಿ ಬಂದರೆ ಎಲ್ಲ ಆಗೋಗ್ತದೆ. ಹಿಂಗೆ ಬಂದು ಅಡ್ಡ ದಿಡ್ಡಿ ಹೊಡೆದು ನೋಡಿ, ಡಿಮಾಂಡ್ ಡಿಪ್ ಕೊಡ್ತೇನೆ, ಅವ್ನು ಬಿಡಂಗಿಲ್ಲ. ಜಾಗ ಇದ್ರೆ ತಾನೆ ಅವ್ನು ಮುಂದಕ್ಕೆ ಹೋಗೋದು. ರಿವರ್ಸ್ ಬಂದ ನೋಡಿ, ಆ ಕಡೆಯಿಂದ ಗಾಡಿ ಬರ್ತಾ ಇದೆ. ಹೆಂಗೆ ಹೊಡೆದ್ರು ಗಾಡಿ ಪಾಸ್ ಆಗಲ್ಲ, ಏನು ಮಾಡ್ತೀರಾ? ಆ ಕಡೆ ಅಣ್ಣಾಚಿ ಗಾಡಿ ಅವನವನೇ ನೋಡಿ ಬಂದು ನಿಲ್ಸಿರೋದು ಅಡ್ಡ. ಇಷ್ಟೇ ಜಾಮ್ ಅಲ್ಲ, ಗೂಗಲ್ ಮ್ಯಾಪ್ ಆನ್ ಮಾಡಿ ನೋಡ್ತೀನಿ ನೋಡಿ, ಇದಿಷ್ಟು ಜಾಮ್ ಆಗೈತೆ ಫಸ್ಟು. ಮತ್ತು ಆಮೇಲೆ ಸ್ವಲ್ಪ ಊರು ದಾಟಿದ್ಮೇಲೆ ಜಾಮ್ ಇಲ್ಲ. ಮತ್ತು ಮೇಲ್ಗಡೆ ಇದು ಇನ್ನೊಂದು ಘಾಟ್, ಇದು ಇದು ಅಪ್ ಸಿಗುತ್ತೆ ಫುಲ್ಲು. ಇದಂತೂ ಫುಲ್ ಜಾಮ್ ಆಗೋಗೈತೆ. ಹೆಚ್ಚು ಕಮ್ಮಿ ನಾವು ನಾಸಿಕ್ ಹೋಗೋಷ್ಟೊತ್ತಿಗೆ ಬೆಳಕರಿತತೆ ಅಂತ ಅನ್ನಿಸ್ತಾ ಐತೆ. ಇನ್ನು ಐವತ್ತೆರಡು ಕಿಲೋಮೀಟ್ರ್ ಇರೋದಷ್ಟೇ, ಬಟ್ ಬೆಳಕರಿಯುತ್ತೆ ಅಂತ ನನಗೆ ಅನ್ನಿಸ್ತಾ ಐತೆ. ನೋಡೋಣ ಎಷ್ಟೊತ್ತಿಗೆ ಹೋಗ್ತೀವೋ ಏನಂತ ಅಪ್ಡೇಟ್ ಮಾಡ್ತೀನಿ ನಿಮಗೆ. ಎರಡು ಸೈಡು ಫುಲ್ ಜಾಮ್ ಆಗಿದೆ ನೋಡಿ, ಆ ಕಡೆನೂ ಗಾಡಿ ಜಾಮ್, ಈ ಕಡೆನೂ ಗಾಡಿ ಜಾಮ್. ಮುಂದೆ ಯಾವುದೋ ಒಂದು ಆಕ್ಸಿಡೆಂಟ್ ಆಗೈತೆ, ಒಂದು ದೊಡ್ಡ ಆಕ್ಸಿಡೆಂಟು. ಹಂಗಾಗಿ ಕಡೆಯಿಂದ ಬರೋರ್ನ ಕೇಳಿದೆ ಕೇಳ್ತಾರೆ. ಮುಂದೆ ಒಂದು ಬುಲರದವರು ಇಲ್ಲಿ ಲೋಕಲ್ ಆದಿವಾಸಿ ಜನದ ಮೇಲೆ ಗಾಡಿ ಹತ್ಸ್ಬಿಟ್ಟಿದಾರಂತ, ಒಬ್ರು ಯಾರೋ ಡೆತ್ ಆಗಿದ್ದಾರಂತೆ. ಹಂಗಾಗಿ ಗಾಡಿಗಳು ಬಿಡ್ತಾ ಇಲ್ವಂತೆ, ಮುಂದೆ ಫುಲ್ ಜಾಮ್ ಮಾಡಕ್ಕಿದಾರಂತೆ. ಏನು ಬೆಳಗ್ಗೆ ಆಗ್ಬೋದೇನೋ ಗೊತ್ತಿಲ್ಲ ಅಂತ ಹೇಳಿದ್ರು. ನೋಡೋಣ ಎಷ್ಟೊತ್ತಾಗುತ್ತೆ ಏನೋ ಅಂತ ಇವ್ರನ್ನ ಕೇಳಿದ್ದು. ಅಭಿ ಶುಭ ತಕ್ ಜಾತಾ ಹೂಂ ನಾ ಮೈ?
हाँ, निकल जाओगे आप.
हाँ आराम से।
इधर ही है गाड़ी फेल है खाली थोड़ा सा बाकी.
नहीं, वो थोड़ा ये बाय बोल रहे हैं ना कुछ.
ते खाली नाही का पोरग मरून पडेल तिथं?
हा, ते तर गेलं असं हो, ते तिकडं कुठं जाम होतं? जाम हे लागली की गाडी फेल होती तिकडं.
ति- ति- तिथं बी जाम होत, तिथं उभी होते ना.
थोडं होतं तिकडं.
ಒಬ್ಬೊಬ್ರು ಒಂದೊಂದು ಹೇಳ್ತಾರೆ, ನೋಡೋಣ ಏನಾಗುತ್ತೆ ಅಂತ ಮುಂದೆ.
नाही तिथं.
ಅಂತೂ ಇಂತೂ ಲೈಟಾಗಿ ಮೂವ್ ಆಗ್ತಾ ಇದಾವೆ ಘಾಟ್ ಸೆಕ್ಷನ್ ಫುಲ್ ಗಾಡಿಗಳು, ಆರಾಮಾಗಿ ಹೋಗ್ತಾ ಇದಾವೆ ಲೈಟಾಗಿ ಒಂದೊಂದೇ ಒಂದೊಂದೇ ಗಾಡಿಗಳು.
ಓ ಗುಂಡಿ ನೋಡಿ ಎಷ್ಟು ದೊಡ್ಡದು ಬಿದ್ದಿದೆ ಇಲ್ಲಿ. ನಮ್ಮ ಗಾಡಿಗಳೆಲ್ಲ ಸದ್ಯಕ್ಕೆ ಇಲ್ಲೇ ಇದ್ದಾವೆ. ಮೇಲ್ವರೆಗೂ ಜಾಮು, ಕೆಳಗೆ ನೋಡಿದ್ರೆ ನೋಡಿ ಅಲ್ಲಿವರೆಗೂ ಜಾಮು. ಇದಿಷ್ಟು ಘಾಟನೆ, ಎಷ್ಟು ಗಾಡಿಗಳು ನಿಂತಿರ್ಬೋದು ಅಂತ ಯೋಚನೆ ಮಾಡಿ ನೀವೇನೆ. ಇನ್ನು ಮೂರು ರೌಂಡ್ ಹೊಡ್ಕೊಂಡು ಅಲ್ಲಿ ಕೆಳಗೆ ಹೋಗ್ಬೇಕಾಗಿರೋದು ನಾವು. ಆಲ್ರೆಡಿ ಒಂದು ಗಂಟೆ ಆಯಿತು. ಇನ್ನು ಇವತ್ತು ಹೋಗ್ತೀವೋ ಇಲ್ಲ ಅನ್ನೋದೇ ಡೌಟ್ ಆಗ್ಬಿಟ್ಟೈತೆ. ಏನೂ ಮಾಡೋಕ್ಕಲ್ಲ. ನಮ್ಮ ದರ್ಶನ್ರು ಮಲಗಿದ್ದಾರೆ. ಇಂದು ಮೂರು ಗಂಟೆವರೆಗೂ ಗಾಡಿ ಓಡಿಸಿ, ಇಲ್ಲ ನಿಲ್ಸ್ಕೊಂಡಿದ್ದು ಮೂರು ಗಂಟೆವರೆಗೂ, ಆಮೇಲೆ ಎಬ್ರಿಸ್ಕೊಡೋಣ. ಏನು ಮಾಡೋಕ್ಕಾಗಲ್ಲ, ನಾವೊಂದು ಎರಡು ಅವರ್ ರೆಸ್ಟ್ ಮಾಡೋಣಂತೆ. ನಿಧಾನಕ್ಕೆ ಬರ್ತಾಯಿದೆ ಒಂದೊಂದೇ ಗಾಡಿಗಳು. ಇಲ್ಲೇನು ಈ ಗಾಡಿ ಕೆಟ್ಟೋಗೈತೋ ಇದಕ್ಕೋಸ್ಕರನೇ ಇಷ್ಟೊಂದು ಜಾಮ್ ಆಗಿರೋದು ನೋಡಿ. ಇಲ್ಲಿ ರೈಟ್ ಸೈಡಲ್ಲಿ ಗಾಡಿ ಕೆಟ್ಟೋಗೈತೆ ಇದು, ಹಂಗಾಗಿ ಇಷ್ಟೊಂದು ಜಾಮ್ ಆಗಿರೋದು. ಆರ್ ಟಿ ಒ ಯಾಕಿಲ್ಲ ಅವರೇ? ಹೌದು, ಪೊಲೀಸರು ಬರ್ಬೇಕು ತಾನೆ ಇದನ್ನ ಕ್ಲಿಯರ್ ಮಾಡೋಕ್ಕೆ. ಆರ್ ಟಿ ಒ ಜೀಪ್ ಇದು, ಯಾರಿಗೆ ಗೊತ್ತು ಏನು ಗೊತ್ತನೋ. ಇದೊಂದು ಗಾಡಿಯಿಂದಾನೇ ಇಷ್ಟೊಂದು ಸಮಸ್ಯೆ ಆಗಿರೋದು ಇಲ್ಲಿ. ಅದು ಮಧ್ಯ ರಸ್ತೆಯಲ್ಲಿ ನಿಂತೋಯ್ತು ನೋಡಿ ಗಾಡಿ. ಘಾಟೆಲ್ಲ ಹಚ್ಕೊಂಡ್ ಮುಂದೆ ಬಂದರೆ ಫಾಗ್ ನೋಡಿ. ಈ ಫಾಗ್ಗೆ ರೋಡು ಕಾಣ್ತಾ ಇಲ್ಲ, ರೋಡಲ್ಲಿರೋ ಗಾಡಿಗಳು ಕಾಣ್ತಾ ಇಲ್ಲ, ರೋಡಲ್ಲಿರೋ ಗುಂಡಿಗಳು ಕಾಣ್ತಾ ಇಲ್ಲ. ಒಂದು ಸ್ವಲ್ಪ ದೂರ ಇರುತ್ತೆ ಅಷ್ಟೇ, ಆಮೇಲೆ ಸಿಗಲ್ಲ ಫಾಗು. ನಿಧಾನಕ್ಕೆ ಹೋಗ್ಬಿಡೋಣ. ಅದೊಂದೇ ಜಾಮು, ಮತ್ತೇನು ಜಾಮ್ ಸಿಗ್ಲಿಲ್ಲ. ಇನ್ನೇನು ಮೇನ್ ರೋಡಿಗೆ ಬಂದ್ಬಿಟ್ಟಿದ್ದೀವಿ. ಇಲ್ಲಿಂದ ಆರಾಮಾಗಿ ನಾಸಿಕ್ ಹೋಗ್ಬಿಡ್ತೀವಿ. ಬಟ್ ಫಾಗ್ ಮಾತ್ರ ಹೆವಿ ಐತೆ ಗುರು. ಈ ಥರ ಫಾಗಲ್ಲಿ ಗಾಡಿ ಓಡಿಸೋದು ಹೆವಿ ಡೇಂಜರು. ನೋಡಿ ಯಾವ ರೇಂಜಿಗೆ ಐತೆ ಅಂದರೆ, ಆಪೋಸಿಟ್ ಗಾಡಿ ಎಲ್ಲಿ ಬರ್ತೈತೆ ಅನ್ನೋದು ಗೊತ್ತಾಗ್ತಾ ಇಲ್ಲ, ರೋಡ್ ಎಲ್ಲೈತೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಹೆವಿ ನಿದ್ದೆ ಎಳಿತೈತೆ. ಘಾಟೆಲ್ಲ ಹಚ್ಕೊಂಡು ನಾಸಿಕ್ನ ಒಂದು ಹತ್ತು ಕಿಲೋಮೀಟ್ರ್ ಐತೆ, ಗಾಡಿ ಓಡ್ಸೋಕ್ಕಾಗ್ತಾ ಇಲ್ಲ. ನಮ್ಮ ದರ್ಶನ್ ಬ್ರೋನು ಇದ್ದರು, ಹಾಗಾಗಿ ಅಲ್ಲಿ ಟೀ ಅಂಗಡಿ ಹತ್ರನೇ ಸೈಡ್ಗೆ ಹಾಕಿದ್ದೀನಿ. ಹೋಗಿ ಟೀ ಗೀ ಕುಡ್ಕೊಂಬಂದು ಗಾಡಿ ಓಡಿಸ್ಲಿ ಅಂತ ಆರಾಮಾಗೆ ಹೋಗಿದ್ದಾರೆ. ಟೀ ಕುಡ್ಕೊಂಡು ಬರ್ತಾರೆ. ನಾವು ಹಿಂದೆ ಹೋಗಿ ರೆಸ್ಟ್ ತೊಗೊಳೋ ಟೈಮು ಎರಡು ಕಾಲು ಆವಾಗಲೇ, ಎರಡು ಗಂಟೆ ಹನ್ನೆರಡು ನಿಮಿಷ ಟೈಮ್ ಬಂದು ಎರಡೂವರೆ. ಇವಾಗ ನಮ್ಮ ದರ್ಶನ್ ಬ್ರೋ ಡ್ಯೂಟಿ. ಬ್ರೋ ನಿದ್ದೆ ಆಯ್ತಾ?
ಆಯ್ತು ಬ್ರೋ ನಿದ್ದೆ.
ಫುಲ್ ಆಯ್ತಾ?
ನೀವು ಮಾಡಿ ಇವಾಗ ಆರಾಮಾಗಿ.
ಏನು ಜಾಮ್ ಗುರು, ಥೂ ತಲೆ ಕೆಟ್ಟೋಗ್ಬಿಡ್ತು ಬ್ರೋ ನಿಜವಾಗ್ಲೂ ಈ ಜಾಮ್ಗೆ. ಗಾಡಿ ಎಷ್ಟು ಕಿಲೋಮೀಟ್ರ್ ಓಡಿದೆ ನೋಡಿ, ನೋಡಿದ್ರಾ?
ಒಂಬತ್ತು ಕಿಲೋಮೀಟ್ರ್.
ಹಾಂ, ಒಂಬತ್ತಲ್ಲ ಬ್ರೋ, ಎಲ್ಲಿಂದ ಹೇಳಿ?
ನೂರ ಆರು.
ನಾವು ಎಂಟು ಗಂಟೆಗೆ ಡೀಸೆಲ್ ಹಾಕ್ಸ್ಕೊಂಡ್ಬಿಟ್ಟಿದ್ದು.
ಹಾಂ,
ಒಂಬತ್ತು ಎಂಟಲ್ಲ ಒಂಬತ್ತು ಗಂಟೆಗೆ. ಹತ್ತು ಹನ್ನೊಂದು ಹನ್ನೆರಡು ಒಂದು ಎರಡು ಐದು ಅವರ್ಗೆ ನೂರು ಕಿಲೋಮೀಟ್ರ್ ಹೊಡೆದಿದ್ದೀವಿ ಗಾಡಿ.
ಜಾಮ್ ಅಲ್ವಾ ಬ್ರೋ, ಏನು ಮಾಡೋಕ್ಕಾಗಲ್ಲ.
ಏನು ಮಾಡಂಗಿಲ್ಲ ಬ್ರೋ, ಇನ್ಮೇಲೆ ರೋಡ್ಸ್ ಆಗುತ್ತೆ ಆರಾಮಾಗಿ.
A few moments later.
Hi friends, ಎಲ್ಲರೂ ಗುಡ್ ಮಾರ್ನಿಂಗ್. ಅಂದರೆ ರಾತ್ರಿಯಿಂದ ನಮ್ಮ ದರ್ಶನ್ ಬ್ರೋನೇ ಗಾಡಿ ಓಡಿಸ್ಕೊಂಬಂದ್ರು. ಇವಾಗ ಮಾರ್ನಿಂಗ್ ಆಯಿತು. ಫ್ರೆಶ್ ಆಗಿ ಎಲ್ಲ ಹೋಟ್ಲ್ ಹತ್ರ ನಿಲ್ಲಿಸ್ಬಿಟ್ಟು ಎಲ್ಲ ಟಾಯ್ಲೆಟ್ಸ್ ಎಲ್ಲ ಇದ್ವು, ಹೋಗಿ ಬಂದಿದ್ದಾಯಿತು. ಬನ್ನಿ ಇವಾಗ ಮುಂದೆ ಹೋಗಿ ಎಲ್ಲ ಟಿಫನ್ ಮಾಡ್ಬೇಕು ಫಸ್ಟು. ಹೊಟ್ಟೆ ಹಸ್ಬಿಡೈತೆ ಅಂಬ್ರ, ಸಖತ್ ಹಸ್ಬಿಡೈತೆ.
ಹೊಟ್ಟೆ ಹಸ್ತಿದ್ಯಾ ಬ್ರೋ? ನೀವು ಊಟ ಮಾಡೋ ಹೋಗಿ.
ಹಾಂ.
ತಿಂಡಿ ತಿನ್ನೋಣ ಬನ್ನಿ ಹೋಗಿ.
ಅವಲಕ್ಕಿ ಸಿಗುತ್ತೆ ಬ್ರೋ ಇಲ್ಲಿ ಮಹಾರಾಷ್ಟ್ರದಲ್ಲಿ.
ಪೋಹಾ.
ಪೋಹ ಬಿಟ್ಟರೆ ಇನ್ನೇನು ಸಿಗಲ್ಲ. ಮುಂದೆ ಇಲ್ಲಿ ಟೋಲ್ ಐತೆ ಒಂದು, ಅಲ್ಲೋದ್ರೆ ಏನನ್ ಸಿಗುತ್ತೆ, ಅಲ್ಲೋಗಿ ಏನನ್ ತಿನ್ಕೊಂಡು ಹೋಗೋಣ ಬನ್ನಿ. ನಮ್ಮ ಗಾಡಿನ ಸದ್ಯಕ್ಕೆ ಅಲ್ಲಿ ನಿಲ್ಸಿ ಬಂದಿದ್ದೀವಿ, ಟಿಫನ್ ಮಾಡ್ತಾ ಇದೀವಿ ನೋಡಿ. ಏನಪ್ಪ ಅಂದರೆ ಅವಲಕ್ಕಿ, ಅವಲಕ್ಕಿ ಎಲ್ಲ ಸಿಗುತ್ತೆ ಇಲ್ಲಿ. ಇಲ್ಲೆಲ್ಲ ಅದನ್ನ ಸೂಸ್ಲಾ ಅಂತಾರೆ, ಸೂಸ್ಲಾ ಅಲ್ಲ ಅಲ್ಲ ಪೋಹ, ಪೋಹ ಅಂತಾರೆ. ನಮ್ಮ ಉತ್ತರ ಕರ್ನಾಟಕ ಕಡೆ ಸೂಸ್ಲಾ ಸೂಸ್ಲಾ ಅಂತಾರೆ. ತಿನ್ಕೊಂಡು ಹೋಗೋಣ ಬನ್ನಿ. ಟಿಫನ್ ಎಲ್ಲ ಮಾಡ್ಕೊಂಬಂದಿದ್ದಾಯ್ತು, ಗಾಡಿ ಇಲ್ಲೇ ಐತೆ, ಗಾಡಿ ಎತ್ಕೊಂಡು ಹೋಗ್ಬೇಕು ಇವಾಗ. ಬನ್ನಿ, ಇಲ್ಲಿ ಬಿಟ್ರೆ ನಾನ್ ಸ್ಟಾಪಾಗಿ ಹೊಡಿಯೋಣ. ಇನ್ನ ಎಂಟುನೂರು ಕಿಲೋಮೀಟ್ರ್ ಐತೆ ಇಲ್ಲಿಂದ ಹಾಸನಿಂದ. ಇವತ್ತು ನಾವು ಹೋಗೋ ರೂಟ್ ಬಂದು ಟಿಂಬುರ್ಣಿ, ಇಲ್ಲಿಂದ ಟಿಂಬುರ್ಣಿ ಹೋಗಿ ಅಲ್ಲಿಂದ ಪಂಡ್ರಾಪುರ, ಪಂಡ್ರಾಪುರಿಂದ ಮಂಗಳವಾಡ, ಮಂಗಳವಾಡದಿಂದ ಬಿಜಾಪುರ. ಟೋಲ್ ದುಡ್ಡು ಉಳ್ಸೋಕ್ಕೋಸ್ಕರ ಒಂದು ಎರಡು ಸಾವಿರ ಒಳಗಡೆ ಹೋಗ್ತಾ ಇದೀವಿ ಅಷ್ಟೇ. ಮೈಲೇಜ್ ನೋಡಿ ಎಷ್ಟು ಬಂದೈತೆ, ನಾಲ್ಕು ಕಿಲೋಮೀಟ್ರ್ ಮೈಲೇಜ್ ಬಂದೈತೆ. ಘಾಟ್ ಹಚ್ಕೊಂಬರ ಅಷ್ಟೊತ್ತಿಗೆ ಅದು ಮೂರೇ ಇತ್ತು, ಇಲ್ಲಿಗೆ ಬಂದ್ಮೇಲೆ ನಾಲ್ಕು ಬಂದೈತೆ. ಈ ರೋಡಾಗ ಮೈಲೇಜ್ ಬರಲ್ಲ ಗುರು ಗಾಡಿ, ಏನು ಮಾಡ್ತೀರಾ? ಟೋಲ್ ಇಲ್ಲ ಅಂತ ಈ ರೋಡಾಗ ಬರಬೇಕು. ಟೋಲ್ ದುಡ್ಡು ಅಲ್ಲಿ ಡೀಸೆಲ್ ದುಡ್ಡಿಗೆ ಸರಿ ಹೋಗ್ತದೆ. ಹೈವೇಗೆ ಬರೋಕ್ಕೂ ಇಲ್ಲಿಗೆ ಬರೋಕೆ ಅಷ್ಟೇ ಡಿಫ್ರೆನ್ಸು. ಆರಾಮಾಗಿ ಹೋಗೋಣ, ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಎಷ್ಟೊತ್ತಿದ್ರು ರೀಚ್ ಮಾಡೋಣ. ಇಷ್ಟೊತ್ತು ಮಳೆ ಇಲ್ಲ ಮಳೆ ಇಲ್ಲ ಅಂತ ಅಂದ್ರೆ ನೋಡಿ ಯಾವ ರೇಂಜಿಗೆ ಮಳೆ ಬರ್ತೈತೆ. ಯಾವ ರೇಂಜ್ಗೆ ಅಂದ್ರೆ ಅಷ್ಟು ಜೋರಾಗಲ್ಲ, ಇವಾಗ ಸ್ಟಾರ್ಟ್ ಆಗ್ತೈತೆ, ಬರುತ್ತೆ ಇನ್ನು ಜೋರಾಗಿ, ಮುಂದೆಲ್ಲ ಜೋರು ಇದ್ದಂಗೆ ಐತೆ. ಮಳೆ ಬರ್ದಿದ್ರೆ ಒಳ್ಳೇದು, ಯಾಕಪ್ಪ ಅಂದರೆ ಮೆಟೀರಿಯಲ್ ಹೆವಿ ಕಾಸ್ಟ್ಲಿ ಮೆಟೀರಿಯಲ್ ಇದು. ಹೋಗಿ ಕಾ ನಾಳೆ ಬೆಳಗ್ಗೆ ಖಾಲಿ ಮಾಡೋರ್ಗು ಬರ್ದಂಗೆ ಒಂದಿದ್ರೆ ಸಾಕು ಜೋರಾಗಿ. ಹಿಂದೆ ಬೇರೆ ತಾಟ್ಪಲ್ ಸ್ವಲ್ಪ ಹೋಲಾಗ್ಬಿಟ್ಟೈತೆ, ಹಂಗೆ ಹಾಕಿದ್ದೀವಿ, ಏನು ಮಾಡೋಕ್ಕಾಗಲ್ಲ, ನಿಧಾನಕ್ಕೆ ಹೋಗೋಣ ಬನ್ನಿ. ಇವಾಗ ಇದನ್ನ ಪಾಸ್ ಮಾಡಿದ್ರೆ ನೆಕ್ಸ್ಟ್ ಫೋರ್ ಲೈನ್ ಹೈವೇ ಸಿಗುತ್ತೆ. ಒಂದು ಎಂಬತ್ತು ಕಿಲೋಮೀಟ್ರ್ ಫೋರ್ ಲೈನ್ ಹೈವೇ ಹೊಡೆದು ಟಿಂಬುರ್ಣಿ ರೈಟ್ ಎತ್ಕೊಂಡ್ರೆ ಅಲ್ಲಿಂದ ಸೀದಾ ಪಂಢರಪುರ, ಮಂಗಳವಾಡ, ಅದು ಬಿಟ್ಟರೆ ನೆಕ್ಸ್ಟ್ ಬಿಜಾಪುರ. ಹಂಗೆ ಬಂದ್ಬಿಟ್ಟು ಒಂದು ಎರಡು ಬ್ಲೂ ಬಕೆಟ್ ತಗೊಂಡು ಎಲ್ಲ ಸರ್ವಿಸ್ ಸೆಂಟ್ರ್ ಐತೆ ಭಾರತ್ ಬೆಂಜ್ದು. ಇದು ಸ್ಪೇರ್ ಪಾರ್ಟ್ ಸಿಗೋದಷ್ಟೇ, ಸರ್ವಿಸ್ ಏನಿಲ್ಲ ಅನ್ಸುತ್ತೆ ಇಲ್ಲಿ. ಗಾಡಿಯಲ್ಲಿ ಇಟ್ಕೊಂಡು ಹೋಗೋಣ, ಅಲ್ಲೋಗಿ ಹಾಕೋಣಂತೆ. ಆ್ಯಡ್ ಬ್ಲೂ ಇನ್ನೂ ಐತೆ, ಮುಂದೆ ಎಲ್ಲ ಹೋಗಿ ಹಾಕೋಣ ಬನ್ನಿ. ಊಟಕ್ಕೆ ನಿಲ್ಲಿಸಿದಾಗ ಗಾಡಿ ಎತ್ಕೊಂಡು ಹೋಗೋಣ. ದರ್ಶನ್ ರಾವ್ ಮಲಗೋರು ಮಲಗಲಿ ಅವರು, ಅವ್ರಿಗೇನು ಡಿಸ್ಟರ್ಬ್ ಮಾಡೋದು ಬೇಡ ಸದ್ಯಕ್ಕೆ. ತಗೊಂಡು ಬಿಡ್ತೀನಿ. ಇವಾಗ ಇಲ್ಲಿಂದ ರೈಟ್ ತಗೊಂಡು ಪಂಢರಪುರ ಕಡೆ ಹೋಗ್ಬೇಕು. ಸೊಲ್ಲಾಪುರ ಮೇಲೆ ಹೋಗ್ಬೋದಿತ್ತು, ಬಟ್ ನಾವೇ ಹಿಂಗೆ ಒಳ ಒಳಗಡೆ ಹೋಗ್ತಾ ಇದೀವಿ. ಯಾಕಪ್ಪ ಅಂದರೆ ಟೋಲ್ ದುಡ್ಡು ಉಳಿತದೆ ಒಂದು ಒಂದು ಒಂದೂವರೆ ಸಾವಿರ. ಟೈಮಿಂಗ್ ಮಾಲ್ ಆದರೆ ಹಿಂಗೆ ಹೈವೇ ಟು ಹೈವೇ ಬರ್ಬೋದು. ಸುಕ್ಕ ಮಾಲ್ ಆಗಿರೋದ್ರಿಂದ ನಡೆಯುತ್ತೆ. ಆಲ್ಮೋಸ್ಟ್ ಅಲ್ಲಿ ಗಾಡಿಗಳೆಲ್ಲ ಇದೇ ರೂಟಲ್ಲೇ ಅಡ್ಡಾಡೋದು. ಎಲ್ಲ ಗಾಡಿಗಳು ಸುಕ್ಕ ಮಾಲ್ ತುಂಬವೆಲ್ಲ ಇದೇ ರೂಟಲ್ಲೇ ಬರೋದು ನೋಡಿ. ಇಲ್ಲೆಲ್ಲ ಬಂದು ನಿಂತಿರೋ ಗಾಡಿಗಳೇ, ಇವೆಲ್ಲ ಹೋಗಕ್ಕೆ ನಿಂತಿರೋ ಗಾಡಿಗಳೇನೆ. ಇಲ್ಲೊಂದು ಟೀಗಿ ಕುಡ್ಕೊಂಡು ಬಿಡೋಣ. ಇಲ್ಲಿ ಬಿಟ್ರೆ ನಾನು ಆರಾಮಾಗಿ ಪಂಢರಪುರ ಇಲ್ಲಿಂದ ನಲ್ವತ್ತು ಕಿಲೋಮೀಟ್ರ್ ಅಷ್ಟೇ.